ನಮ್ಮ ಯಕ್ಷರಂಗದ ಅಪೂರ್ವ ಕಲಾವಿದರಾಗಿರುವಂತಹ ಜಲವಳ್ಳಿಯವರ ಮನೆಯಲ್ಲಿದ್ದೀವಿ. ಒಬ್ಬ ವ್ಯಕ್ತಿ ತಾನು ಹೆಸರು ಮಾಡಿದ್ರೆ ಇಡೀ ಊರಿಗೆ ಹೆಸರು ಬರುತ್ತೆ ಅನ್ನೋದು ಇವರಿಂದ ನಾವು ತಿಳ್ಕೊಬೇಕು. ಈಗ ಜಲವಳ್ಳಿ ಅಂತ ಹೇಳಿದ್ರೆ ನಮಗೆ ಫಸ್ಟ್ ತಲೆಗೆ ಬರೋದೇ ನೀವು ಸರ್, ಅದನ್ನ ಬಿಟ್ಟರೆ ಬೇರೆ ಯಾವುದೂ ಇಲ್ಲ ನಮಗೆ.
ಇದು ಕೈ ಚಿನ್ನ ಅಂತ.
ಕೈ ಚಿನ್ನ ಇದನ್ನ ಯಾವ್ದ್ರಿಂದ ಮಾಡಿರ್ತಾರೆ ಸರ್?
ಹಾ,
ಮರದಿಂದ ಮಾಡಿರ್ತಾರೆ ಹೇಗೆ?
ಇದು ಮರದ್ದು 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 ಮರದ್ದು.
ಓ, ಮರದ್ದೇ. ಇದ್ರ ಮೇಲ್ಗಡೆ ಇರುವಂತ ಲೇಪನ?
ಇದನ್ನು ನಾವು ಮಾಸ್ತಾ ಇರ್ತದೆ, ಕಲರ್ ಬಣ್ಣ ಹೋಗ್ತಾ ಇರ್ತದೆ.
ಹಾ,
ನಾವಂದ್ರೆ ಅದು ಹೋದಾಗ ಮತ್ತೆ ವಾಪಸ್ ಮಾಡ್ತಾ ಇರ್ಬೇಕು.
ಇವ್ರ ಮನೆ ಒಳಗಡೆ ಬಂದ್ರೆ ರಾಜ್ಯ ಪ್ರಶಸ್ತಿಯಿಂದ ಹಿಡಿದು ಪ್ರತಿಯೊಂದು ಕೂಡ ಎಲ್ಲದರ ಫಲಕಗಳಿದಾವೆ.
ಬರ್ತಿತ್ತು ಮುಳ್ಳು ತರ, ಅದು ಮರದ.
ಮುಳ್ಳು ತರ ಚುಚ್ಚೋದ ತರ ಅನ್ನಿಸ್ತಿತ್ತು.
ಹೌದು ಹೌದು, ಅದರಿಂದ ಮಾಡ್ತಿದ್ರು.
ಹೌದು, ಹಾ, ಜುಮ್ಮನ್ಕಾಯಿ ಕರೆಕ್ಟ್, ಹಂಗೆ ಹೇಳ್ತಾರೆ ನಮ್ಮೂರು.
ಇದೀಗ ಜುಮ್ಮನ ಮರ ಹೇಳ್ತಾರೆ, ಹಾಗೆ ಹೇಳ್ತಾರೆ.
ಹೌದು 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 ಹೌದು.
ಹೌದು, ಅದರಿಂದ ಮಾಡ್ತಿದ್ರು.
ಅದನ್ನ ಹಚ್ಕೊಂತಿದ್ರು ಅನ್ಸತ್ತಲ್ಲ.
ಹೌದು ಹೌದು.
ಹಾ ಹಾ.
ಈಗ ಮರದಿಂದ ಮಾಡ್ತಾರೆ. ಈಗ ಮತ್ತು ಮುಂದುವರೆದು ಪ್ಲಾಸ್ಟಿಕ್ ಬಂದಿದೆ ಈಗ.
ಸಿನಿಮಾ ರಂಗದಲ್ಲಿ ಈ ತರ ಸ್ಟಾರ್ ಗಿರಿಗಳನ್ನ ಕೊಡೋದಿತ್ತು, ಆದ್ರೆ ಯಕ್ಷಗಾನದಲ್ಲೂ ಕೂಡ ಈ ತರ ಒಂದು ಸ್ಟಾರ್ ಗಿರಿ ಇದೆ ಅಂತ ಹೇಳಿದ್ರೆ ಅದು ಇವರಿಗೆ ಅಂತ ಅದನ್ನ ಹೇಳ್ಕೊಂಡು ಬಂದ್ವಿ ಆಕ್ಚುಲಿ.
ಹೌದು. ಯಕ್ಷಗಾನ ಬಹಳ ಕಷ್ಟದ ಕಲೆ.
ಹಾ,
ಇಲ್ಲಿ ಜೀವನ ನಡೆಸೋದು ಬಹಳ ಕಷ್ಟ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅನೇಕ ರೀತಿಯ ಸವಾಲುಗಳು. ಉಳಿದದ್ದಕ್ಕೆಲ್ಲ ಹೋಲಿಸಿದ್ರೆ ಯಕ್ಷಗಾನದ ಜೀವನ ಬಹಳ ಕಷ್ಟ.
ಓಕೆ.
ಬೇಗಡೆ ಅಂತ ಇದು ಕಲರ್ ಹೋಗ್ತದೆ.
ಓ ಹೋ ಹೋ ಹೋ.
ಇದು ಮಾಡೋದು ಒಂದು 3 ತಿಂಗಳು 4 ತಿಂಗಳೊಳಗೆ ಅದು ನಾವು ಕಟ್ಟಿ ಕಟ್ಟಿ ಬೇವರಿಗೆ ಇದಕ್ಕೆಲ್ಲ ಕಲರ್ ಮಾಸ್ ಬಿಡ್ತದೆ.
ಹಾ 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 ಹಾ.
ಆಗ ಮತ್ತು ವಾಪಸ್ ಇದನ್ನ ಮತ್ತೆ ನಾವು ಮಾಡ್ಬೇಕು.
ಯಾಕೆ ಈ ಕಲರ್ ತುಂಬಾ ಚೆನ್ನಾಗಿರುತ್ತೆ ಅಂದ್ರೆ ಲೈಟಿಂಗ್ ತುಂಬಾ ಚೆನ್ನಾಗಿ ಹೊಳೆಯುತ್ತೆ ಅದು.
ಹೌದು ಹೌದು ಹೌದು. ನೋಡಿ, ಜನ ಮೆಚ್ಕೊಂಡ್ರು, ಕಲಾವಿದ್ರಿಗೆ ಖುಷಿ ಆಯ್ತು. ಮತ್ತೆ ನಂದು ಕಣ್ಣಿ ಮನೆಯವ್ರದ್ದು, ನಂದು ತೀರ್ಥಹಳ್ಳಿಯವ್ರದ್ದು ಜೋಡಿಗಳ ಕ್ಲಿಕ್ ಆಯ್ತು. ಆಗ ಸ್ವಾಭಾವಿಕವಾಗಿ ನನ್ನನ್ನು ವಿಲನ್ ರೋಲಿಗೆ ಅಂತಲೇ ಮಾಡಿಬಿಟ್ರು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ನೋಡಿ, ನಾವಿವತ್ತು ಜಲವಳ್ಳಿ ಹತ್ರ ಬಂದಿದ್ದೀವಿ. ಅಂದರೆ ಇದು ಹೊನ್ನಾವರ ತಾಲೂಕಲ್ಲಿ ಬರುತ್ತೆ. ನಿಮಗೆ ಉತ್ತರ ಕನ್ನಡ ಅಂತ ಗೊತ್ತಿರಬಹುದು. ಜಲವಳ್ಳಿ ಅವರು ಅಂತ ಹೇಳಿದ್ರೆ, ಜಲವಳ್ಳಿ ವಿದ್ಯಾಧರ್ ರಾವ್ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಫೇಮಸ್ ಅವರು. ಎಷ್ಟು ಫೇಮಸ್ ಅಂತ ಹೇಳಿದ್ರೆ, ಅವ್ರ ರಂಗಸ್ಥಳದಲ್ಲಿ ಅವ್ರು ಬಂದರು ಅಂತ ಹೇಳಿದ್ರೆ ಅವರಿಗೇ ಆದಂತಹ ಒಂದು ಪ್ರೇಕ್ಷಕ ವರ್ಗ ಇದೆ. ಸುಮಾರು ವರ್ಷಗಳಿಂದ ಯಕ್ಷರಂಗದಲ್ಲಿ ನಮ್ಮನ್ನೆಲ್ಲ ರಂಜಿಸಿದವರು. ಸೊ ಅವ್ರ ಮನೆಗೆ ಇವತ್ತು ಹೋಗ್ತಾ ಇದೀವಿ, ಅವ್ರ ಮನೆಯನ್ನು ನೋಡೋಣ, ಅವ್ರ ಜೊತೆ ಮಾತಾಡೋಣ, ನಮ್ಮ ಯಕ್ಷ ಸಂದರ್ಶನವನ್ನು ಮಾಡೋಣ ಅಂತ. ನೋಡಿ, ಅಲ್ಲಿ ಮುಂಭಾಗದಲ್ಲಿ ನಮಗೆ ಅಡ್ರೆಸ್ ಗೊತ್ತಾಗಿಲ್ಲ, ಅವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಬಹುಶಃ ಅವರು ಅವ್ರ ಮಗ ಇರಬಹುದು ಅಂತ ಅನ್ಕೊಂತೀವಿ. ನಾವು ಫೋನ್ ಮಾಡಿದೀವಿ, ಬರ್ತೀವಿ ಅಂತ ಗೊತ್ತಾಗಿರ್ಬೇಕು. ಹಾಗೆ ನಮ್ಮ ಕಾರನ್ನ ಫಾಲೋ ಮಾಡ್ಕೊಬಂದ್ರು, ಈಗ ಮುಂದ್ಗಡೆ ಹೋಗ್ತಾ ಇದ್ದಾರೆ. ನಾವೆಲ್ಲ ಸಿನಿಮಾ ರಂಗದಲ್ಲಿ ಈ ಡೈನಾಮಿಕ್ ಸ್ಟಾರು ಈ ಥರದ್ದೆಲ್ಲ ಸ್ಟಾರ್ ಗಿರಿಗಳನ್ನ ಕೇಳಿದೀವಿ. ಅದೇ ರೀತಿ ಯಕ್ಷಗಾನದಲ್ಲಿ ಒಂದು ಡೈನಾಮಿಕ್ ಸ್ಟಾರ್ ಅಂತ ಇದ್ರೆ ಅದು ಜಲವಳ್ಳಿಯವರು ಅನ್ನುವಂಥ ಮಾತಿದೆ. ಬನ್ನಿ ಈಗ ಅವ್ರ ಮನೆಗೆ ಹೋಗೋಣ. ಇನ್ನೇನು ಒಂದು ನಿಮಿಷ ಅಷ್ಟೇ ಇರುವಂಥದ್ದು. ಅವ್ರ ಮನೆ ದಾರಿ ಇದು ಹೆಂಗಿದೆ ನೋಡಿ. ಎಸ್, ಸೊ ಈಗ ನಾವು ಜಲವಳ್ಳಿಯವರ ಮನೆಯ ಮುಂಭಾಗದಲ್ಲಿ ಇದೀವಿ ನೋಡಿ. ನೋಡಿ, ಇದು ಡೌನ್ ಇದು. ಆ್ಯಕ್ಚುಲಿ ಈ ಭಾಗದಲ್ಲೆಲ್ಲ ಡೌನೇ ಅಲ್ತಾನೆ ಮನೆ. ನೋಡಿ, ಇದೇ ಮನೆ, ಜಲವಳ್ಳಿಯವರ ಮನೆ. ನಮಸ್ತೆ ಸರ್. ನಮಸ್ತೆ.
ಲೇಟ್ ಆಯ್ತಾ? ಇಲ್ಲ
ಇಲ್ಲ ಸರ್, ಇಲ್ಲ ಇಲ್ಲ, ಏನಾಗಿಲ್ಲ, ಖುಷಿ ಆಯಿತು. ನಾವು ಅವ್ರ ಮನೆಗೆ ಹೋಗಿ ಬಂದ್ವಲ್ಲ.
ಇಲ್ಲ ಇಲ್ಲ, ಬೇಡ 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 ಬೇಡ.
Thank you sir. ಹೌದು, ಇಲ್ಲೆಲ್ಲ ತಗ್ಗು ಪ್ರದೇಶದಲ್ಲೇ ಇದೆಯಲ್ಲ ಎಲ್ಲ ಮನೆಗಳು.
ಬನ್ನಿ. ಎಲ್ಲ ಹೀಗೆ ರೀ, ಎಲ್ಲ ಮನೆಗಳು ಹೀಗೆ.
ಹಾಂ ಹಾಂ ಹಾಂ. ಅಮ್ಮ ಆರಾಮಿದ್ದೀರಾ? ಹಾಂ ಹಾಂ. ವಾವ್, ಹೌದು.
ಹೆಚ್ಚಿನ ಮನೆಗಳೆಲ್ಲ ಹೊಂಡದಲ್ಲಿ ಮನೆ, ಮೇಲ್ಗಡೆ ರೋಡ್, ಹೆಚ್ಚಿನ ಕಡೆ ಹಾಗಂತ ಆಚೆಗೆಲ್ಲ ಹೋದ್ರೆ ತೊಂದರೆ ಇಲ್ಲ.
ಹಾಂ ಹಾಂ ಹಾಂ. ನಮ್ಮ ಯಕ್ಷರಂಗದ ಅಪೂರ್ವ ಕಲಾವಿದರಾಗಿರುವಂಥ ಜಲವಳ್ಳಿಯವರ ಮನೆಯಲ್ಲಿದ್ದೀವಿ. ನೋಡಿ, ಮನೆ ಚಿಕ್ಕದಾದರೂ ಇಲ್ಲಿರುವಂಥ ಪ್ರಶಸ್ತಿಗಳೆಲ್ಲ ತುಂಬ ದೊಡ್ಡದು ಅಂತ ನನಗನ್ಸುತ್ತೆ. ಎಷ್ಟೊಂದಿದೆ ನೋಡಿ. ಇವ್ರ ಮನೆ ಒಳಗಡೆ ಬಂದರೆ ರಾಜ್ಯ ಪ್ರಶಸ್ತಿಯಿಂದ ಹಿಡಿದು ಪ್ರತಿಯೊಂದು ಕೂಡ ಎಲ್ಲದರ ಫಲಕಗಳಿದಾವೆ. ಆಮೇಲೆ ಅವ್ರಿಗೆ ಬಂದಿರುವಂಥ ಸನ್ಮಾನ ಪತ್ರಗಳಿದಾವೆ ನೋಡಿ, ಪ್ರತಿಯೊಂದು ಇದೆ. ಬಹುಶಃ ಇಡೋದಕ್ಕೆ ಜಾಗ ಇಲ್ಲೇನಲ್ಲ ಸರ್?
ಇಲ್ಲ, ತುಂಬಾ ಇದ್ರ 3 ಪಟ್ಟು ಹಾಗೆ ತೆಗೆದಿಟ್ಟಿದ್ದೇವೆ.
ಓಕೆ, ಹೌದಾ?
ಹೌದು, ಇನ್ನು ಇಲ್ಲಿ ಇರುವ 3 ಪಟ್ಟು ಉಂಟು.
ಓಹೋ ಹೋ, ಹಾಂ ಹಾಂ ಹಾಂ.
ನಂದೆಲ್ಲ ಹಾಕ್ಲಿಲ್ಲ, ಈಗ ತಂದೆಯವ್ರದ್ದೇ ಇಡ್ಲಿಕ್ಕಾಗದೆ ಎಲ್ಲ ತೆಗೆದು ಹಾಗೆ ಇಟ್ಟಿದ್ದೇವೆ.
ಓಕೆ. ನೋಡಿ ವೀಕ್ಷಕರೇ, ಒಂದು ವಿಚಾರ ಹೇಳಲೇಬೇಕು. ಒಬ್ಬ ವ್ಯಕ್ತಿ ತಾನು ಹೆಸರು ಮಾಡಿದ್ರೆ ಇಡೀ ಊರಿಗೆ ಹೆಸರು ಬರುತ್ತೆ ಅನ್ನೋದು ಇವರಿಂದ ನಾವು ತಿಳ್ಕೊಬೇಕು. ಈಗ ಜಲವಳ್ಳಿ ಅಂತ ಹೇಳಿದ್ರೆ ನಮಗೆ ಫಸ್ಟ್ ತಲೆಗೆ ಬರೋದೇ ನೀವು ಸರ್, ಅದನ್ನ ಬಿಟ್ಟರೆ ಬೇರೆ ಯಾವುದೂ ಇಲ್ಲ ನಮಗೆ. ಸೊ ಹಾಗಾಗಿ ಇವತ್ತು ಜಲವಳ್ಳಿ ಅಂತ ಹೇಳಿದ್ರೆ ನಿಮ್ಮ ತಂದೆಯವರು ಇರ್ಬೋದು ಅಥವಾ ನೀವಿರ್ಬೋದು, ಇಡೀ ಊರಿಗೆ ಒಂದು ಹೆಸರಾಂತ ಕಲಾವಿದರು.
ಹಾಂ
ಹಾಗಾಗಿ ಊರಿಗೂ ಕೂಡ ಒಂದು ಒಳ್ಳೆಯ ಮಟ್ಟಿಗೆ ಹೆಸರು ಬರುತ್ತೆ. ನಾವು ಈಗ ಅವರ ಹಿಂಭಾಗದಲ್ಲಿ ನೋಡ್ಬೋದು ನೋಡಿ, ಅಲ್ಲಿ ಕೂಡ ಒಂದಿಷ್ಟು ಮೊಮೆಂಟೋಸ್ಗಳಿದಾವೆ. ಇದೆಲ್ಲ ನಿಮ್ಮ ಡ್ರೆಸ್ಗಳ ಸರ್?
ಹೌದು, ನಾನು ನಮ್ದು ಯಕ್ಷಗಾನದ ಡ್ರೆಸ್ಗಳು.
ಹಾ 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 ಹಾ. ಅಂದ್ರೆ ನಿಮ್ಮ ಡ್ರೆಸ್ಗಳನ್ನ ನೀವೇ ಕ್ರಿಯೇಟ್ ಮಾಡ್ಕೊಂತೀರಾ ಹೇಗೆ ಅದು?
ಇಲ್ಲ, ನಾನು ನನ್ನ ಸ್ವಂತ ಡ್ರೆಸ್ ಉಂಟು, ಮತ್ತು ನಮ್ಮದೇ ಮೇಳ ಮಾಡಿದಾಗ ನಾನು ಡ್ರೆಸ್ ಮಾಡಿಸಿದ್ದೆ.
ಹಾ, ಓಕೆ ಓಕೆ,
ಈಗ ನಮ್ಮ ಟ್ರೂಪಿಗೆಲ್ಲ ನಾನು ಸ್ವಂತ ಡ್ರೆಸ್ಸೇ ತೊಗೊಂಡೋಗೋದು.
ಸ್ವಂತ ಡ್ರೆಸ್ಸೇ ತಗೊಂಡು.
ಪೂರ್ತಿ ಒಂದು 15 ವೇಷ ಸಾಮಾನು ಉಂಟು.
ಈಗ ನಾವು ಬೇರೆ ಮೇಳದಲ್ಲಿದ್ದಾಗ ಮೇಳದ ಯಜಮಾನರು ನಿಮ್ಮ ಡ್ರೆಸ್ಸನ್ನ ಕೊಡ್ತೀರಾ ಅಥವಾ ನೀವೇ ಮಾಡ್ಕೋಬೇಕಾ?
ಕೊಡ್ತಾರೆ ಕೊಡ್ತಾರೆ, ಇಲ್ಲ ಮೇಳದ ಯಜಮಾನರೇ ಕೊಡ್ತಾರೆ.
ಹಾ,
ಈಗ ಏನಾಗಿದೆ ಅಂದರೆ ಮೇಳದ ಯಜಮಾನರು ಕೊಡುವ ಡ್ರೆಸ್ಗಳು ನಮಗೆ ಸರಿಯಾಗುವುದಿಲ್ಲ, ಹಾಗಾಗಿ ನಾವೆಲ್ಲ ಸ್ವಂತ ತಗೊಂಡೇ ಹೋಗ್ತೇವೆ,
ಕಂಫರ್ಟ್ ಇರಲ್ಲ. ಹಾ ಹಾ. ಅಂದ್ರೆ ಈಗ ಏನಾದರೂ ಹೊಸ ಥರದ ಬದಲಾವಣೆಗಳನ್ನು ಮಾಡ್ಬೇಕಂದ್ರೆ ನೀವು ಮಾಡ್ಕೋಬೇಕು.
ನಾವೇ ಮಾಡಿಕೊಳ್ಳೋದು. ಹೌದು ಹೌದು.
Okay okay okay.
ಈಗಂದರೆ ಅದು ಯಜಮಾನರ ಒಂದು ಅಳತೆಯಲ್ಲಿ ಮಾಡಿರ್ತಾರೆ, ನಮಗದು ಕಂಫರ್ಟೇಬಲ್ ಆಗೋದಿಲ್ಲ.
ಹ್ಞೂ, ಓಕೆ. ಹಾಂ,
ನಾವು ನಮಗೆ ಸರಿಯಾದದ್ದು ನಾವೇ ಮಾಡಿಸ್ಕೊಳ್ತೇವೆ.
ಓಕೆ ಓಕೆ.
ಈಗ ಹೆಚ್ಚಿನವರು ಎಲ್ಲ ಹಾಗೆ, ಸ್ತ್ರೀ ವೇಷದವರು ಪುರುಷ ವೇಷದವರು ಎಲ್ಲರೂ ಹಾಗೆ, ಎಲ್ಲ ಅವ್ರವ್ರಿಗೆ ಬೇಕಾದದ್ದು ಹೆಚ್ಚಿನ ವೇಷದ ಸಾಮಗ್ರಿಗಳೆಲ್ಲ ಹಾಗೆ.
ಹಾಂ ಹಾಂ ಹಾಂ. ಎಷ್ಟು
ಮೊದಲೆಲ್ಲ ಮೇಳದವ್ರು ಕೊಟ್ಟದ್ದು ನಾವು ಹಾಕೊಳ್ಳೋದಾಗಿತ್ತು.
ಹಾಕ್ಕೊಳ್ಬೇಕಿತ್ತು. ಸೊ ಆವಾಗ ಏನು ಭಾಳ ಬದಲಾವಣೆಗಳು ಅಥವಾ ಹೊಸತನನ್ನು ಕೇಳ್ತಿರ್ಲಿಲ್ಲ, ಆದ್ರೆ ಈಗ ಇದೆ.
ಈಗ ಒಂದು 10 ವರ್ಷದ ಈಚೆ. ಹಾಂ, ಈಗ ಕೇಳುತ್ತೆ, ಈಗ ಇದೆ, ಈಗ ಇದೆ.
ಹೌದು ಹೌದು.
ಈಗ ಡ್ರೆಸ್ನಲ್ಲೆಲ್ಲ ತುಂಬ ಬದಲಾವಣೆ ಆಗಿದೆ.
ಹೋ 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 ಹೋ.
ಆಗ ಯಾವುದನ್ನಾದರೂ ಹಾಕೊಂಡು ಹೋಗ್ಬೇಕಿತ್ತು.
ಹಾಂ ಹಾಂ.
ಅಲ್ಲ, ಅದು ತುಂಬ ಒಳ್ಳೆಯದು, ಕಲಾವಿದರಿಗೂ ಭಾಳ ಅನುಕೂಲ, ರಂಗಸ್ಥಳದಲ್ಲಿ ಕೆಲಸ ಮಾಡಲಿಕ್ಕೆ ಅನುಕೂಲ,
ಹ್ಞೂ ಹ್ಞೂ ಹ್ಞೂ.
ನಮಗೆ ಸ್ವಲ್ಪ ಮೈಕೈ ಆಡಿಸ್ಲಿಕ್ಕೆ ಅನುಕೂಲ.
ಹೌದು.
ಆಗೆಲ್ಲ ಆ ಬೆಂಡು ಅಟ್ಟೆ ಆಗಿತ್ತಲ್ಲ, ಈ ಹುಲ್ಲಿನಲ್ಲಿ ಸುತ್ತಿ ಮಾಡೋದಾಗಿತ್ತು ಅದು.
ಹಾಂ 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 ಹಾಂ.
ಅದು ಕಟ್ಕೊಳ್ಳಿಕ್ಕೆ ಒಂದು ಮುಕ್ಕಾಲು ಗಂಟೆ ಬೇಕಿತ್ತು. ಈಗ ನಮ್ಮಲ್ಲಿ ಭಾಳ ಚಂದ ಕಟ್ಟುವವರು ತೀರ್ಥಹಳ್ಳಿ ಗೋಪಾಲಾಚಾರ್ಯರಾಗಿತ್ತು ಅದು ಅಟ್ಟೆ ಕಟ್ಟೋದು.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ. ಓಕೆ.
ಅವರೊಬ್ಬರದೇ ಭಾಳ ಚಂದಾಗಿತ್ತು, ಮತ್ತು ಭಾಳ ಫಾಸ್ಟು ಆಗಿತ್ತು ಅವ್ರದ್ದು.
ಹಾಂ.
ಅದು ಭಾಳ ಆಕಾರ, ಬಟ್ ನಮ್ಮದೆಲ್ಲ ಅದು ದಿವ್ಸಕ್ಕೆ ಒಂದೊಂದು ರೀತಿ ಆಕಾರ ಆಗ್ತಿತ್ತು.
ಓಕೆ. ಹಾಂ <laughs> ಹಾಂ
ಈಗ ಅದಿಲ್ಲ, ಈಗೆಲ್ಲ ಈ ಥರ್ಮಕೋಲನ್ ಬಂದದ್ರಿಂದ ಅನುಕೂಲವೂ ಹೌದು, ಚಂದವೂ ಹೌದು.
ಹಾಂ ಹಾಂ. ಭಾರವೂ ಕಡಿಮೆ.
ಒಂದು ಆಕಾರ ಹೌದು, ಅದನ್ನು ಕಾಲು ಗಂಟೆ 10ರಿಂದ 15 ನಿಮಿಷದಲ್ಲಿ ರೆಡಿ ಆಗಿಬಿಡ್ತದೆ.
ಹ್ಞೂ ಹ್ಞೂ. ಓ ಹೋ ಹೋ ಹೋ.
ಅದನ್ನು ಹಾಗೆ ಪೋಳಿಸ್ಕೊಂಡು ಸಾಕಾಗ್ತದೆ.
ಅಷ್ಟೇ ಸಮಯ ಸಾಕು. ಹಾಂ ಹಾಂ
ಮೇಕಪ್ ಟೋಟಲಿ 1 ಗಂಟೆಯಲ್ಲಿ ವೇಷ ಮಾಡ್ಕೊಳ್ಬೋದು ಈಗ, ಆಗ ಆಗೋದಿಲ್ಲ ಆಗಿತ್ತು.
ಹಾಂ ಹಾಂ ಹಾಂ. ಅಲ್ವಾ? Correct correct. ಒಂಥರ ತಂಪಿದೆ ಸರ್ ಎದುರುಗಡೆ ಎಲ್ಲ ತೋಟನ ಇದು?
ತೋಟ ತೋಟ ಇದು ಫುಲ್ ಈ ಕಡೆ ಎಲ್ಲ ತೋಟ, ಇದರಿಂದ ಆಚೆಗೆ ನದಿ, ಶರಾವತಿ ನದಿ.
ಹಾಂ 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 ಹಾಂ. ಶರಾವತಿ ನದಿ.
ಹೌದು,
ಓ ಸೂಪರ್. ತಂದೆಯವರು ಇದೇ ಮನೆಯಲ್ಲಿ ಇದ್ದಿದ್ದ?
ಇಲ್ಲೇ ತಂದೆಯವರು, ಇದು ತಂದೆಯವರಿದ್ದ ಮನೆ ಇದು.
ಓಕೆ. ಹಾಂ.
ಇದು ತುಂಬ ಹಳೆ ಮನೆ ಇದು.
ನೀವು ಹುಟ್ಟಿ ಬೆಳೆದಿದ್ದು ಇಲ್ಲೇ?
ಇಲ್ಲೇ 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 ಇಲ್ಲೇ.
ಓಕೆ, ಇದು ಹಳೆಯ ಮನೆ ಇದು.
ಹೌದು ಹೌದು, ತುಂಬ ಓಲ್ಡ್.
ಹಾಂ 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 ಹಾಂ.
ಈಗ ನಾನು ಇಲ್ಲಿ ಆ ಕಡೆ ಮನೆ ಮಾಡಲಿಕ್ಕೆ ಎಲ್ಲ ಜಾಗ ಮಾಡಿ ರೆಡಿ ಮಾಡಿಸ್ತಾ ಇದ್ದೇನೆ.
ಓಕೆ. ಇದರ ಹಿಂಭಾಗ ಮಾಡ್ತಾ ಇದ್ದೀರಾ?
ಹಿಂಬಾದೆ. ಹೌದು ಹೌದು.
ಓಕೆ. ಇದು ತಂದೆಯವ್ರ ಫೋಟೋ ಅಲ್ಲ?
ಹಾಂ, ಇದು ತಂದೆಯವ್ರ ಫೋಟೋ.
ನೋಡಿ ಇಲ್ಲಿದ್ದಾರೆ ನೋಡಿ, ಜಲವಳ್ಳಿ ವೆಂಕಟೇಶ ರಾವ್ ಅವರು.
ಹ್ಞೂ,
2019ರಲ್ಲಿ ದೈವಾಧೀನರಾಗಿದ್ದ.
ಹೌದು ಹೌದು ಹೌದು
ಓಕೆ. ಹಾಂ ಹಾಂ. ಸೊ ನಮ್ಮ ಶ್ರೀಧರ ಸ್ವಾಮೀಜಿಗಳಿದ್ದಾರೆ ಇಲ್ಲಿ, ನೋಡ್ಬೋದು ನೀವು.
ಹೌದು. ನಮ್ಮ
ಗೋಡೆ ತುಂಬ ರಂಗಸ್ಥಳದ ಸನ್ಮಾನ ಪತ್ರಗಳೇ ಇದಾವಲ್ಲ ಸರ್?
ಹೌದು,
ಹಾಂ ಹಾಂ. ಬಹುಶಃ ಇದ್ರಲ್ಲಿ ತಂದೆಯವ್ರಿಗೆ ಬಂದಿದ್ದು ಇದೆಯಾ? ನಿಮ್ಮದು ಇದೆ, ಅವರದ್ದೇ ಇದೆ.
ಹೆಚ್ಚು ಅವ್ರದ್ದೇ ಇದೆ. ನನ್ನದನ್ನು ಹಾಕಲಿಲ್ಲ, ನನ್ನದೊಂದು 2-3 ಹಾಕಿದ್ದೇನೆ ಅಷ್ಟೇ.
ಹಾಂ. ಓಕೆ. ಇದು ಯಾರು ಸರ್ ಇದು?
ಹೌದು, ತಂದೆಯವರು, ಅಮ್ಮ, ಅಣ್ಣನ ಮಗಳು.
ಇದು ತಂದೆಯವರು, ಅಮ್ಮ, ಅಣ್ಣನ ಮಗಳು. Okay okay.
ಹೌದು ಹೌದು.
ಈಗ ನಮಗೆ ದಾರಿಯಲ್ಲಿ ಸಿಕ್ಕಿದ್ದು ಯಾರು?
ಅಣ್ಣನ ಮಗ, ಎರಡನೇ ಅಣ್ಣನ ಮಗ, ಅಮ್ಮ ಯಕ್ಷಗಾನದಲ್ಲೇ ಇರೋದು.
ಮಗ. ಓಕೆ. ಹಾಂ ಹಾಂ. ಓಕೆ. ನೀವು ಯಾರೆಲ್ಲ ಇರೋದು ಇಲ್ಲಿ?
ಇಲ್ಲಿ ನಾನು, ಅಮ್ಮ, ನನ್ನ ಫ್ಯಾಮಿಲಿ, ಹೆಂಡತಿ, 2 ಜನ ಮಕ್ಕಳು ಇಲ್ಲೇ ಇರ್ತಾರೆ, ಇಲ್ಲೇ ಇರ್ತಾರೆ.
ಓಕೆ. ಮಕ್ಕಳೆಲ್ಲಿರೋದು? ಇಲ್ಲೇ ಇರೋದಾ? ಹಾಂ ಹಾಂ. ಏನು ಮಾಡ್ಕೊಂಡಿದ್ದಾರೆ?
ಮಗ ಕಾಲೇಜ್ PU first, ಮಗಳು 6th.
okay. ಈಗ ಎಷ್ಟು ವರ್ಷ ಆಯಿತು ಯಕ್ಷರಂಗಕ್ಕೆ ಪಾದಾರ್ಪಣೆಯಾಗಿ?
ನಾನು 35ನೇ ವರ್ಷ.
35ನೇ ವರ್ಷ. ವಾ ವಾ ವಾ. ನಾವೆಲ್ಲ ರಂಗಸ್ಥಳದಲ್ಲಿ ಡೈನಾಮಿಕ್ ಸ್ಟಾರ್ ಬರ್ತಾರೆ ಅಂತ ಕಾಯ್ಕೊಂಡಿದ್ವಿ. ಈಗ ನೋಡಿ, ನಾ ಆಗಲೇ ಹೇಳಿದೆ, ಸಿನಿಮಾ ರಂಗದಲ್ಲಿ ಈ ಥರ ಸ್ಟಾರ್ ಗಿರಿಗಳನ್ನು ಕೊಡೋದಿತ್ತು.
ಹೌದು,
ಆದರೆ ಯಕ್ಷಗಾನದಲ್ಲೂ ಕೂಡ ಈ ಥರ ಒಂದು ಸ್ಟಾರ್ ಗಿರಿ ಇದೆ ಅಂತ ಹೇಳಿದ್ರೆ ಅದು ಇವರಿಗೆ ಅಂತ ಅದನ್ನ ಹೇಳ್ಕೊಂಡು ಬಂದ್ವಿ ಆ್ಯಕ್ಚುಲಿ. ಸೊ ಇನ್ನು ನೀವು ಓದೋದು ಬರೆಯೋದು ಆ ಥರ ಏನಾದರೂ ಕೆಲಸಗಳಿಲ್ಲಿ ನಡೆಯುತ್ತಾ ಹೇಗೆ? ಹ್ಞೂ.
ಇದೆ, ಸ್ವಲ್ಪ ಓದಲೇಬೇಕು.
ಓದಲೇಬೇಕಾ? ಹ್ಞೂ.
ಈಗ ಏನಾಗಿದೆ ಅಂದರೆ, ಈಗ ಓದಲಿಕ್ಕೆ ಟೈಮ್ ಇರೋದಿಲ್ಲ.
ಓಕೆ.
ಈಗ ಕಾರ್ಯಕ್ರಮಗಳು ತುಂಬ ಇರೋದ್ರಿಂದ ಓದಲಿಕ್ಕೆ ಟೈಮ್ ಇರೋದಿಲ್ಲ.
ಹಾಂ ಹಾಂ
ಮತ್ತು ಮನೆಯಲ್ಲಿರುವುದು ತುಂಬ ಕಡಿಮೆ.
ಹಾಂ ಹಾಂ.
ಇದ್ದಷ್ಟು ದಿವಸ ಸ್ವಲ್ಪ ತೋಟ, ಒಂದು 2 ಎಕರೆ ತೋಟ ಉಂಟು.
Okay okay.
ಹಾಗಾಗಿ ತೋಟದ ಕಡೆ ಇದು ಮಾಡೋದು, ಮನೇಲಿ ಇರಲಿಕ್ಕೆ ಟೈಮ್ ಇರಲಿಲ್ಲ, ಹಬ್ಬಕ್ಕೆ ಮನೇಲಿ ಇರ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಕಾರ್ಯಕ್ರಮಗಳು.
ಹಾಂ ಹಾಂ ಹಾಂ. ಕಾರ್ಯಕ್ರಮಗಳು ಬ್ಯುಸಿ ಇರುತ್ತೆ. ಬಹುಶಃ ಈಗ ಮಳೆಗಾಲ ಆದ್ರಿಂದ ಸ್ವಲ್ಪ ಫ್ರೀ ಇದ್ದೀರಿ.
ಹಾಂ, ಈಗ ಈಗ ಅಂದರೆ ಇವತ್ತು ಇಲ್ಲಿ ನಮ್ಮ ಹೊನ್ನಾವರ ಸಾಲ್ಕೋಡ್ ಅಂತ ಅಲ್ಲಿ ಕಾರ್ಯಕ್ರಮ ಇತ್ತು, ಕ್ಯಾನ್ಸಲ್ ಆಯಿತು ಮಳೆ.
ಹೋ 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 ಹೋ.
ಹಾಗಾಗಿ ಈಗ ಒಂದು 2-3 ದಿವಸ ಫ್ರೀ ಇದ್ದೇವೆ, ನಾಳೆಯಿಂದ ಮತ್ತೆ ಕಂಟಿನ್ಯೂ ಉಂಟು ಬಿಡದೆ.
ಉಂಟು ಅಲ್ಲ.
ಹಾಂ,
ನಿಮ್ಮ ಮನೆಯವರು
ಜಾಹ್ನವಿ.
ಕರೀರಿ, ಅವ್ರನ್ನ ಮಾತಾಡ್ಸೋಣ. ಅದಕ್ಕೂ ಮುಂಚೆ ಇಲ್ಲಿ ಅಮ್ಮ ಇದ್ದಾರೆ, ಅಮ್ಮನ್ ಮಾತಾಡ್ಸೋಣ.
ಹಾಂ ಹಾಂ, ಅಮ್ಮ ಅಮ್ಮ ಸ್ವಲ್ಪ
ಅಮ್ಮ ಹೆಂಗಿದ್ದೀರಿ?
ಆರಾಮಿದ್ದೆ.
ಆರಾಮಿದ್ದೀರಾ?
ಹೌದು, ಆರಾಮಿದ್ದೆ.
ಇದು ಅಮ್ಮ, ಜಲವಳ್ಳಿ ಅವರ ಅಮ್ಮ. ನೋಡಿ, ಅವ್ರನ್ನ ಈಗ ಮಾತಾಡಿಸುವಂತ ಸೌಭಾಗ್ಯ ನಮ್ಗೆ ಸಿಕ್ಕಿದೆ. ಸೊ ನಾವು ಬೆಂಗಳೂರಿಂದ ಬಂದ್ವಿ, ಇವ್ರನ್ನ ಮಾತಾಡಿಸ್ಬೇಕು, ಸಂದರ್ಶನ ಮಾಡಬೇಕು ಅಂತ.
ಹೌದಾ? ಹಾಂ. ಹ್ಞೂ ಹ್ಞೂ.
ನಿಮ್ಮ ಮಗ ಅವರು ಒಂದು ಫೇಮಸ್ ಕಲಾವಿದ.
ಹೌದು.
ಸೊ ಎಲ್ಲ ಭಾಗದಲ್ಲೂ ಅವ್ರಿಗೊಂದು ಹೆಸರಿದೆ.
ಹ್ಞೂ.
ಸೊ ನಿಮ್ಗೆ ಏನು ಅನ್ಸತ್ತಮ್ಮ ಮಗನ ಬಗ್ಗೆ?
ನಮಗೂ ಭಾಳ ಖುಷಿ ಆಗೋದು.
ಖುಷಿ ಆಗತ್ತೆ.
ಹೌದು
ಹಾಂ ಹಾಂ. ತಂದೆಯವರಿಂದ ಒಂದು ಬಳುವಳಿ ಕಲೆಯನ್ನ ಮುಂದುವರಿಸ್ಕೊಂಡು ಹೋಗಿದ್ದಾರೆ.
ಹೌದು. ಹ್ಞೂ.
ಸೊ ಅವರ ಕಾಲಘಟ್ಟನೂ ನೋಡಿದ್ದೀರಾ, ಇವರದ್ದು ನೋಡಿದ್ದೀರಾ.
ಹೌದು.
ಸೊ ಇಬ್ಬರಲ್ಲಿ ಈಗ ನಿಮಗೆ ತುಂಬ ಖುಷಿ ಯಾರೀಗ? <laughs> ಇಬ್ರು.
ಇಬ್ಬರಿಂದು ಖುಷಿನೇ.
ಓಕೆ. ಈಗೆಲ್ಲ ಆಟಕ್ಕೆ ಹತ್ರ ಎಲ್ಲ ಇದ್ರು ಹೋಗ್ತೀರಾ?
ಹೋಗ್ತಾ ಈಗ ಸ್ವಲ್ಪ ಆರಾಮಿಲ್ಲ ಇಟ್ಟು ಹೋಗುದು.
ಹಾಂ ಹಾಂ ಹಾಂ. ಮಗನ ನೋಡಕ್ ಹೋಗ್ತೀರಿ, ತುಂಬ ಇಷ್ಟ ನಿಮಗೆ.
ಹಾಂ, ನೋಡಕ್ಕೆ ಹೋಗ್ತೆ. ಹ್ಞೂ. ಹೌದೌದು.
ಓಕೆ ಓಕೆ, thank you ಅಮ್ಮ.
ಹ್ಞೂ.
ಆರೋಗ್ಯ ಚೆನ್ನಾಗಿರಲಿ, ಚೆನ್ನಾಗಿರಿ.
ಅಡ್ಡಿಲ್ಲ ಅಡ್ಡಿಲ್ಲ.
ವೀಕ್ಷಕರೇ, ಜಲವಳ್ಳಿಯವರ ಧರ್ಮಪತ್ನಿ ಬಂದರು. ಸೊ ನಿಮ್ಮ ಹೆಸರು ಮೇಡಮ್?
ಜಾಹ್ನವಿ.
ಜಾಹ್ನವಿ. ಓಕೆ. ನಿಮಗೂ ಯಕ್ಷಗಾನದ ಬಗ್ಗೆ ತುಂಬ ಆಸಕ್ತಿ ಇದೆಯಾ ಹೇಗೆ?
ಹೌದು, ತುಂಬ ಆಸಕ್ತಿ.
ಹಾಂ, ವೇಷ ಏನಾದರೂ ಹಾಕಿದಿರಾ? ಹೌದಾ? ಬಣ್ಣ ಹಚ್ಚಿದ್ರಾ?
ಹೌದು,
ತುಂಬ ವೇಷ
ಓಹೋ.
ತುಂಬ ವೇಷ ಮಾಡಿ.
ಮಾಡಿದ್ದಾಳೆ, ಭಾಗವತಿಗೆ ಮಾಡ್ತಾಳೆ.
ಹಾಂ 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 ಹಾಂ. ಹೌದಾ?
ಹೌದು, ನಂದು ಯಕ್ಷಗಾನ ಶಾಲೆ ಇದೆ, ಅವಳೇ ನಡೆಸ್ತಾ ಇದ್ದಾಳೆ.
ವಾ. ಹಾಂ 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 ಹಾಂ. ನೋಡಿ, ಇದೆಲ್ಲ ಇವತ್ತು ನಮಗೆ ಗೊತ್ತಾಗಿದ್ದು. ಅಂದರೆ ನಾವು ಬರೋ ಉದ್ದೇಶನೇ ಅದೇ. ಸೊ ಈಗ ನಾವೇನು ವಿಡಿಯೋಸ್ಗಳನ್ನು ಮಾಡ್ತೀವಿ, ಅದು ಮುಂದಿನ ತಲೆಮಾರಿಗೂ ಅದು ಹಾಗೆ ಸ್ಟೋರೇಜ್ ಆಗಿ ಒಂದು ಡಿಜಿಟಲಲ್ಲಿ ಒಂದು ಅಸೆಟ್ ಆಗಿ ಉಳಿಬೇಕು ಅನ್ನೋ ಅಂತೂ ಮನೋಭಿಲಾಷೆ ನಮ್ಮದು.
ಹಾಂ,
ಹಾಗಾಗಿ ನಾವು ಬರಬೇಕಾದ್ರೆ ಅಲ್ಲಿಂದ ಬರೋದು, ನಿಮ್ಮ ಮನೆದು ಎಲ್ಲವನ್ನ ನಾವು ಕವರ್ ಮಾಡಿ ಇಡ್ತೀವಿ. ಉದ್ದೇಶ ಅಷ್ಟೇ. ನಾವು ಕಲಾವಿದ್ರ ಹತ್ರ ಕೇಳೋದು ಕೂಡ ಅಷ್ಟೇ, ನಮಗೊಂದು ಅರ್ಧ ಗಂಟೆ ಟೈಮ್ ಕೊಡಿ, 1 ಅವರ್ ಟೈಮ್ ಕೊಡಿ, ನಾವು ನಿಮ್ಮ ಜೊತೆ ಬಂದು ಮಾತಾಡ್ತೀವಿ ಅಂತ. ಇಲ್ಲಿ ಬೇರೆ ಏನು ಇರೋದಿಲ್ಲ, ಅಷ್ಟೇ ಇರೋದು. ಆ ಪ್ರೀತಿ ಒಂದು ಬೇಕು. ಸೊ ನಿಮ್ಮ ಮಕ್ಕಳು ಕೂಡ ಕಲಾವಿದ್ರ?
ವೇಷ ಮಾಡ್ತಾಳೆ.
ಹಾ, ಇಂಟ್ರೆಸ್ಟ್ ಇದೆ.
ಮಗಳಿಗೆ ಭಾಳ ಇಂಟ್ರೆಸ್ಟ್ ಇದೆ. ಹೌದು, ಮಗನಿಗೆ ತುಂಬ ಇಂಟ್ರೆಸ್ಟ್ ಏನಿಲ್ಲ ಅಂತೂ ಯಕ್ಷಗಾನಕ್ಕೆ ಬರ್ತಾನೆ, ತೊಂದರೆ ಇಲ್ಲ.
ಹಾ ಹಾ ಹಾ, ಬರ್ತಾರಲ್ಲ.
ಹಾಂ
ನಾನು ಆ್ಯಕ್ಚುಲಿ ಇವತ್ತಿನ ಮೇಜರ್ ಪ್ರಶ್ನೆ ಅದೇ ಆಗಿತ್ತು ನಂದು.
ಹಾಂ
ಅಂದರೆ ನೀವು ನಿಮ್ಮ ತಂದೆಯವರ ಕಲೆಯನ್ನು ಉಳಿಸ್ಕೊಂಡು ಹೋದ್ರಿ.
ಹೌದು,
ಸೊ ತುಂಬ ಜನ ನಾನು ಪೇರೆಂಟ್ಸ್ಗಳನ್ನ ಭೇಟಿಯಾದಾಗ ಅವ್ರು ಹೇಳೋದು, ಇಲ್ಲ ನನ್ನ ಮಗನಿಗೆ ಈ ಫೀಲ್ಡ್ ಬೇಡ ಅಂತ ಆ ಥರ ಯೋಚನೆ ಮಾಡ್ತಾರೆ.
ಬೇಡ.
ಯಾಕೆ ಒಬ್ಬ ಕಲಾವಿದ ಹಂಗೆ ಯೋಚನೆ ಮಾಡ್ತಾನೆ ಅಂತ?
ಅದು ಯಕ್ಷಗಾನ ಬಹಳ ಕಷ್ಟದ ಕಲೆ, ಇಲ್ಲಿ ಜೀವನ ನಡೆಸೋದು ಬಹಳ ಕಷ್ಟ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ಅನೇಕ ರೀತಿಯ ಸವಾಲುಗಳು, ಉಳಿದದ್ದಕ್ಕೆಲ್ಲ ಹೋಲಿಸಿದ್ರೆ ಯಕ್ಷಗಾನದ ಜೀವನ ಬಹಳ ಕಷ್ಟ.
ಓಕೆ ಓಕೆ.
ಹಾಂ ಹಾಂ ಹಾಂ
ಯಕ್ಷಗಾನ ಬಿಟ್ಟುಕೊಂಡು ಬೇರೆ ಏನೂ ಮಾಡ್ಕೊಂಡು ಒಳ್ಳೆ ಬದುಕನ್ನು ಸಾಗಿಸ್ಬೋದು.
ಓಕೆ, ಹಾಂ ಹಾಂ ಹಾಂ
ಯಕ್ಷಗಾನದಲ್ಲಿ ಸ್ಟಾರ್ ಕಲಾವಿದನಾದರೆ ತೊಂದರೆ ಇಲ್ಲ.
ಹಾಂ ಹಾಂ
ಒಮ್ಮೆ ಸ್ಟಾರ್ ಆಗದೆ ಯಕ್ಷಗಾನದಲ್ಲಿ ಆ ಕಡೆಯೂ ಅಲ್ಲದೆ ಈ ಕಡೆಯೂ ಅಲ್ಲದೆ ಮಧ್ಯಂತರ ಕಲಾವಿದ ಆಗಿಬಿಟ್ರೆ ಅವನ ಜೀವನ ನಡೆಸೋದು ಭಾಳ ಕಷ್ಟ. ಈಗ ಮದುವೆ ಆಗೋದಕ್ಕಿಂತ ಮೊದಲಾದರೆ ಒಬ್ಬಂಟಿಯಾಗಿರುತ್ತಾ ತೊಂದರೆ ಇಲ್ಲ.
ಕಷ್ಟ ಆಗ್ಬಿಡುತ್ತೆ. ಹೌದು,
ಮದುವೆ ಆದಮೇಲೆ ಸಂಸಾರ ನಡೆಸೋದು, ಖರ್ಚು ನೋಡಿಕೊಳ್ಳೋದು ಯಕ್ಷಗಾನ ಕಲಾವಿದನಿಗೆ ಭಾಳ ಕಷ್ಟ.
ಕಷ್ಟ ಇರುತ್ತೆ.
ಈಗಲೂ ಕಷ್ಟವೇ.
ಹಾಂ ಹಾಂ ಹಾಂ
ಬೇಡಿಕೆ ಕುದುರಿದ್ರೆ ಅಡ್ಡಿಲ್ಲ, ಒಂದು 5-6 ವರ್ಷದಲ್ಲಿ ಯಕ್ಷಗಾನದಲ್ಲಿ ಗೊತ್ತಾಗ್ಬಿಡ್ತದೆ. ಒಂದು 3-4 ವರ್ಷದಲ್ಲಿ ಯಕ್ಷಗಾನದಲ್ಲಿ ಬೆಳೀತಾನೋ ಇಲ್ಲವೋ ಅನ್ನೋದು ಗೊತ್ತಾಗ್ತದೆ.
ಬೇಡಿಕೆ ಇದ್ದರೆ ಹಾಂ ಕರೆಕ್ಟ್. ಹೌದು
ಬುದ್ಧಿವಂತನಾದವ ಏನು ಮಾಡಬೇಕು, 3-4 ವರ್ಷ ನೋಡಬೇಕು, ಯಕ್ಷಗಾನದಿಂದ ತನಗೇನು ಆಗುದಿಲ್ಲ ಗೊತ್ತಾದ ಕೂಡಲೇ ಬೇರೆ ಉದ್ಯೋಗ ನೋಡ್ಕೊಳ್ಬೇಕು. ನಾನು ತುಂಬ ಜನರಿಗೆ ಹೇಳ್ತೇನೆ, ಒಂದು 4-5 ವರ್ಷ ನೋಡಿ, ಆಗ್ತದೆ ಅಂತಾದರೆ ಯಕ್ಷಗಾನದಲ್ಲಿ ಮುಂದುವರಿಯಿರಿ, ಇಲ್ಲ ತನಗಿದು ಸಾಧ್ಯ ಇಲ್ಲ ಅಂತಾದರೆ ಯಕ್ಷಗಾನ ಹವ್ಯಾಸವಾಗಿ ಇಟ್ಕೊಂಡು ಬದುಕಿಗೆ ಬೇರೆ ನೋಡ್ಕೊಳ್ಳಿ ಅಂತ ಹೇಳ್ತೇನೆ.
ಹೌದು. ಹಾಂ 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 ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಏನು ಮಾಡ್ತಾರೆ, ಯಕ್ಷಗಾನದಲ್ಲಿ ತುಂಬ ವರ್ಷ ಅನುಭವ ಇದ್ದವರು ತನ್ನ ಮಕ್ಕಳು ಯಕ್ಷಗಾನಕ್ಕೆ ಬರೋದು ಬೇಡ ಅಂತಲೇ ಯೋಚಿಸ್ತಾರೆ.
ಯೋಚಿಸ್ತಾರೆ.
ಅದು ತಪ್ಪಲ್ಲ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್.
ನನ್ನ ತಂದೆಯವರು ಹಾಗೆ ಮಾಡಿದರು. ನನ್ನ ತಂದೆಯವರು ಕಟ್ಟುನಿಟ್ಟಾಗಿ ಯಕ್ಷಗಾನಕ್ಕೆ ಬರಲೇಬಾರ್ದು ಅಂತ ಮಾಡಿದರು ನನ್ನನ್ನು.
ಹಾಂ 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 ಓಕೆ ಓಕೆ.
ತುಂಬ ಅಂದರೆ ತುಂಬ. ನಾನು ಮೇಳಕ್ಕೆ ಹೋಗುವಾಗ ನನ್ನ ತಂದೆಯವ್ರಿಗೆ ಗೊತ್ತಿಲ್ಲದೆ ಹೋಗಿದ್ದೆ.
ಹೌದು. ಹಾಂ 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 ಓಕೆ.
ನನಗೆ ಭಾಳ ಇಂಟ್ರೆಸ್ಟ್ ಇತ್ತು. ಕೊನೆಗೇನೇನಾಗಿ ಇಲ್ಲಿವರೆಗೆ ಬಂತು, ತೊಂದರೆ ಆಗಲಿಲ್ಲ.
ಹಾಂ ಹಾಂ
ನನಗೆ ಯಕ್ಷಗಾನ ಜೀವನ ಕೊಟ್ಟಿದೆ, ನನಗೆ ತೊಂದರೆ ಆಗಲಿಲ್ಲ.
ಎಸ್ ಎಸ್ ಹಾಂ
ಮುಂದಿನವರಿಗೂ ಹಾಗೆ ಆಗ್ತದೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಮತ್ತೆ ನಾವು ಎಷ್ಟೇ ತಡೆದ್ರು ಮಕ್ಕಳ ಯಕ್ಷಗಾನಕ್ಕೆ ಬರ್ತಾರೆ ಅಂತಾದ್ರೆ ತಡಿಲಿಕ್ಕೆ ಯಾವರಿಂದಲೂ ಸಾಧ್ಯ ಇಲ್ಲ.
ಹಾಂ ಸಾಧ್ಯ ಇಲ್ಲ.
ಇಲ್ಲ.
ಕಲೆಗೆ ನೀವು ಬೇಕು ಅಂದರೆ ಅದು 100% ಮಾಡ್ಕೊಳ್ಳುತ್ತೆ ಅದು ಅಲ್ವಾ?
ಹೌದು ಹೌದು, ಖಂಡಿತ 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 ಖಂಡಿತ.
ಎಸ್ ಎಸ್.
ಈ ನಾನು ನನ್ನದೇ ಉದಾಹರಣೆ, ನನ್ನ ತಂದೆಯವರು ಮಾಡಿದ ನಿರ್ಬಂಧಕ್ಕೆ ಯಾರಿಗೂ ಸಾಧ್ಯ ಇಲ್ಲ.
ಹಾಂ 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 ಓಕೆ ಓಕೆ.
ಅಷ್ಟು ಕಂಡೀಷನ್ ಮಾಡಿದರು. ನಾನು ಅವ್ರಿಗೆ ಗೊತ್ತಿಲ್ಲದೆ ಇದ್ದಾಗ ಹೋಗಿ ಯಕ್ಷಗಾನ ಕಲ್ತದ್ದು.
ಹ್ಞೂ ಹ್ಞೂ ಹ್ಞೂ
8ನೇ ಕ್ಲಾಸಿಗೆ ಯಕ್ಷಗಾನ ಶಾಲೆ ಬಿಟ್ಟು ಆಮೇಲೆ ಯಕ್ಷಗಾನಕ್ಕೆ ಸೇರಿಕೊಂಡೆ.
ಹಾಂ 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 ವಾ ವಾ ವಾ, ಸೂಪರ್.
ಹಾಗೆ.
ಸೊ ಟೋಟಲಿ ಒಂದು ಯಕ್ಷಗಾನದ್ದೇ ಒಂದು ಫ್ಯಾಮಿಲಿ ನಿಮ್ಮದು ಅಲ್ವಾ ಮೇಡಮ್?
ಹೌದು ಹೌದು.
ನಿಮಗೆ ಯಾವ ಪಾತ್ರ ಇಷ್ಟ ಸರ್ದು?
ಎಲ್ಲ ಪಾತ್ರನೂ ಇಷ್ಟ. ಒಂದು ದಿವಸ ಆದ್ರೂ ಕೃಷ್ಣನ್ ಪಾತ್ರ ನೋಡ್ಬೇಕು ಅಂತ ಆಸೆ.
ಹೌದಾ? ಅದು ಮಾಡಿಲ್ವಾ?
ಮಾಡ್ಲಿಲ್ಲ ಅವರು.
ಇನ್ನೂ ಮಾಡಿಲ್ಲ?
ಮಾಡಿದ್ದೆ ಸ್ಟಾರ್ಟಲ್ಲಿ ಹೌದು,
ಹಾ, ಅಂದ್ರೆ ನೀವು ನೋಡ್ಬೇಕು ಅಂತ ಈಗ.
ನೋಡ್ಬೇಕು.
ಹಾ, ಓಕೆ
ಮದುವೆಗಿಂತ ಮೊದಲು ಮಾಡಿದ್ದೆ. ಆ ನಂತರ ಅದೇನಾಯ್ತಂದ್ರೆ, ನಾನು ಸ್ಟಾರ್ಟಿಗೆ ಬಯಲಾಟದಲ್ಲಿದ್ದಾಗಲೆಲ್ಲ ಕೃಷ್ಣ, ಲೀಲೆ ಕೃಷ್ಣ ಸಹಿತ ಮಾಡಿದ್ದೆ, ಚಂದ್ರಾವಳಿ ಕೃಷ್ಣ ಮಾಡಿದ್ದೆ, ಬಬ್ರುವಾಹನ ಇದೆಲ್ಲ ಮಾಡಿದ್ದೆ.
ಓಕೆ ಓಕೆ. ಹಾಂ
ಕೊನೆ ಕೊನೆಗೆ ಪೆರ್ಡೂರು ಮೇಳಕ್ಕೆ ಹೋದ್ಮೇಲೆ ಅಲ್ಲ ನನಗೆ ತೀರ್ಥಹಳ್ಳಿ ಗೋಪಾಲಾಚಾರ್ಯರು, ಕಣ್ಣಿ ಮನೆಯವರು, ನಾನು 3 ಜನ ಒಟ್ಟಿಗೆ.
ಹಾಂ ಹಾಂ
ಕಣ್ಣಿ ಮನೆ ಮತ್ತು ತೀರ್ಥಹಳ್ಳಿಯವರಿಗೆ ನಮ್ಮ ನಾಯಕ ಪಾತ್ರಗಳು ಹೋಗ್ಲಿಕ್ಕೆ ಪ್ರಾರಂಭ ಆಯಿತು.
ಹಾಂ ಹಾಂ ಹಾಂ
ನನಗೆ ವಿಲನ್ ರೋಲ್ ಬರ್ಲಿಕ್ಕೆ ಶುರು ಆಯಿತು.
ಓಕೆ.
ಅದು ಧಾರೇಶ್ವರ ಭಾಗವತರು ನಮಗೆ ಭಾಳ ಹೆಲ್ಪ್ ಮಾಡಿದ್ರು ಬಿಡಿ, ಅವರೇ ನಮ್ಮನ್ನೆಲ್ಲ ಬೆಳೆಸಿದವರು.
ಹೌದು ಹೌದು, ಕರೆಕ್ಟ್. ಹೌದು.
ಅದು ಜನ ಮೆಚ್ಕೊಂಡ್ರು, ಕಲಾವಿದ್ರಿಗೆ ಖುಷಿ ಆಯಿತು. ಮತ್ತು ನಂದು ಕಣ್ಣಿ ಮನೆಯವ್ರದ್ದು, ನಂದು ತೀರ್ಥಹಳ್ಳಿಯವ್ರದ್ದು ಜೋಡಿಗಳ ಕ್ಲಿಕ್ ಆಯಿತು. ಆಗ ಸ್ವಾಭಾವಿಕವಾಗಿ ನನ್ನನ್ನು ವಿಲನ್ ರೋಲಿಗೆ ಅಂತಲೇ ಮಾಡಿಬಿಟ್ರು.
<laughs> ಖಳನಟ. ಓಕೆ ಓಕೆ, ಹಾಗೆ ಆಗೋಯ್ತು.
ಹೌದು, ಅದು ಕೊನೆ ಈವರೆಗೂ ಹಾಗೆ ಆಗೋಯ್ತು.
ಹೌದು ಹೌದು ಹೌದು. ಹಾಂ,
ಈಗೇನಾಗಿದೆ, ಮೀಸೆ ಇಲ್ಲದೆ ಇದ್ದು ವೇಷ ಮಾಡ್ಲಿಕ್ಕೆ ನನಗೆ ಒಂದು ರೀತಿ ಮುಜುಗರ.
ಮುಜುಗರ. ಹಾಂ ಹಾಂ ಕರೆಕ್ಟ್. ಆದ್ರೂ ಅವ್ರ ಆಸೆನ ಈಗ ನೀವು ಈಡೇರಿಸ್ಬೇಕು.
ತುಂಬ ಜನ ಹೌದು, ಅಲ್ಲ ಅವಳ ಆಸೆ ಮಾತ್ರ ಅಲ್ಲ, ತುಂಬಾ ಜನ ಅಭಿಮಾನಿಗಳ ಆಸೆಯೂ ಉಂಟು. ನನಗೆ ತುಂಬಾ ಒತ್ತಾಯ ಮಾಡ್ತಾ ಇದ್ದಾರೆ ಅಂದ ಕೃಷ್ಣನ ವೇಷ ಮಾಡು.
ಹೌದಾ? ಓಕೆ ಓಕೆ.
ನಾನೇ ತುಂಬಾ ಹಿಂಜರಿತಾ ಇದ್ದೇನೆ. ನನಗೆ ಒಂದು ರೀತಿ ಸರಿ.
ಹಾ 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 ಹಾ. ಮದುವೆ ಆಗಿದ್ದು ಯಾವ ವರ್ಷ? ಎಷ್ಟು ವರ್ಷ ಆಯ್ತು?
7.
2007.
7. ಓಹೋ ಹೋ. ಅಂದ್ರೆ ಈಗ ಇವರು ರಾತ್ರಿ ಆಟಕ್ಕೆ ಹೋಗ್ಲೇಬೇಕು, ನೀವು ಫ್ಯಾಮಿಲಿ ಮಕ್ಕಳು ಇವ್ರನ್ನೆಲ್ಲ ನಿಭಾಯಿಸ್ಬೇಕು, ನಿಮಗೆ ಕಷ್ಟ ಅಂತ ಅನ್ಸಿಲ್ವಾ ಅಮ್ಮ?
ಇಲ್ಲ, ಎಲ್ಲೂ ಅನಿಸ್ಲಿಲ್ಲ. ಯಾಕಂದ್ರೆ ನಂಗೆ ಯಕ್ಷಗಾನದಲ್ಲಿ ತುಂಬ ಆಸಕ್ತಿ ಇರೋದ್ರಿಂದ ನಂಗೇನು ಅನಿಸ್ಲಿಲ್ಲ.
ಹಾ. ತಂದೆಯವ್ರೇನು ಇಬ್ರು ಆಸಕ್ತಿ ನೋಡಿನೇ ಮ್ಯಾಚ್ ಮಾಡಿದ್ರ ಹೇಗೆ ಅಂತ?
ಇಲ್ಲ, ಅದು ನಾನು ತಂದೆಯವರು ಪೆರ್ಡೂರು ಮೇಳದಲ್ಲಿ ಒಟ್ಟಿಗೆ ಇದ್ದದ್ದು. ನಾನು ಅದು ಒಂದು ವರ್ಷ ಇವರ ತಾಯಿ ಮನೆ ಊರಿನಲ್ಲಿ ಒಂದು ಯಕ್ಷಗಾನ ಕಾರ್ಯಕ್ರಮ ನಾನು ಮಾಡಿಸಿದ್ದೆ.
ಹಾ ಹೌದು. ಓಕೆ
ಹಾಗೆ ಅಲ್ಲೊಬ್ಬರು ಹೇಳಿದರು, ನಮಗೊಬ್ಬರು ಒಂದು ಪತ್ರ ಬರೆದಿದ್ರು, ಹೀಗೊಬ್ಳು ಹುಡುಗಿ ಇದ್ದಾಳೆ, ಟೀಚರಾಗಿ ವರ್ಕ್ ಮಾಡ್ತಾ ಇದ್ಲು ಮದುವೆಗಿಂತ ಮೊದಲು.
ಓಕೆ ಓಕೆ. ಹಾ ಹಾ.
ನಾನು ಮದುವೆ ಆದಮೇಲೆ ಬಿಡಿಸಿದ್ದೆ.
ಎಸ್. ಹಾ ಹಾ
ಹೀಗೊಬ್ಬಳು ಇಂಥವ್ರ ಮನೇಲಿ ಒಬ್ಳು ಹುಡುಗಿ ಇದ್ದಾಳೆ ನೋಡಿ, ಒಳ್ಳೆ ಹುಡುಗಿ, ಯಕ್ಷಗಾನದ ಆಸಕ್ತಿ ಇದ್ದವಳು, ವೇಷ ಎಲ್ಲ ಮಾಡ್ತಾಳೆ, ಇಂಟ್ರೆಸ್ಟ್ ಉಂಟು ನೋಡಿ ಅಂತ ನಮ್ಮ ಮನೆಗೆ ಒಬ್ಬರು ಪತ್ರ ಬರೆದಿದ್ರು.
ಹಾ.
ಆಗ ಹೋದಾಗ ನಾನು ತಂದೆಯವ್ರನ್ನ ಕರ್ಕೊಂಡು ಹೋಗಿದ್ದು ಅವ್ರ ಮನೆಗೆ.
ಓಕೆ ಓಕೆ. ಹಾ ಹಾ.
ಹಾಗೆ ಆಯಿತು, ಮದುವೆ ಆಯಿತು.
ಓಕೆ. ಎಸ್ ಎಸ್ ಎಸ್. ವೀಕ್ಷಕರೇ, ಇವರ ಮನೆಗೆ ಒಳಗಡೆ ಬಂದ್ರೆ, ನೀವು ಮನೆ ಒಳಗಡೆ ಬಂದ್ರೆ ನೋಡಿ ಇಷ್ಟೊಂದು ವೇಷಭೂಷಣಗಳನ್ನ ಇಲ್ಲಿ ಜೋತ್ ಹಾಕಿದ್ದಾರೆ. ಅಂದ್ರೆ ಒಂದು ರ್ಯಾಕ್ ವೈಸ್ ಇಟ್ಟಿದ್ದಾರೆ ಅವರು. ಸೊ ಇದು ನಾವು ಯಕ್ಷಗಾನದಲ್ಲಿ ಬೇರೆ ಬೇರೆ ಪಾತ್ರಗಳನ್ನು ನೋಡುವಾಗ ಪುರುಷ ವೇಷಧಾರಿಗಳಿಗೆ ಹಾಕುವಂತ ಕೆಲವೊಂದು ಪಾತ್ರಗಳ ಕೆಲವೊಂದು ಅವರ ಸೊಂಟಕ್ಕೆ ಕಟ್ಟುವಂತ ಪಟ್ಟಿ ಇರ್ಬೋದು, ಅಥವಾ ಇದು ಇದಕ್ಕೆ ಏನಂತಾರೆ ಸರ್? ಇದಕ್ಕೆ ವೀರಗಾಸೆ.
ಇದು ವೀರಗಸೆ.
ಓಕೆ.
ವೀರಗಸೆ.
ಇದು ಭುಜಕೀರ್ತಿ.
ಇದು ಭುಜಕೀರ್ತಿ.
ಓಕೆ, ಒಂದೊಂದೇ ಹೇಳಿ ಸರ್ ಹಾಗೆ.
ಇದು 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 ಎದೆಹಾರ.
ಓ, ಇದು ಎದೆಹಾರ.
ಹಾ, ಎದೆಹಾರ.
ಇದು ಸಾಮಾನ್ಯ ಒಂದೊಂದು ವೇಷಕ್ಕೂ ಬದಲಾವಣೆ ಆಗತ್ತಲ್ಲ ಎದೆಹಾರಗಳು?
ಹೌದು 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 ಹೌದು, ಬದಲಾವಣೆ.
ಹಾ ಹಾ ಹಾ, ಕರೆಕ್ಟ್ ಕರೆಕ್ಟ್. ಹಾ, ಓಕೆ.
ಇದು ಕೈ ಚಿನ್ನ ಅಂತ.
ಕೈ ಚಿನ್ನ.
ಹಾ,
ಇದನ್ನ ಯಾವ್ದ್ರಿಂದ ಮಾಡಿರ್ತಾರೆ ಸರ್? ಮರದಿಂದ ಮಾಡಿರ್ತಾರ ಹೇಗೆ?
ಇದು ಮರದ್ದು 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 ಮರದ್ದು.
ಓ, ಮರದ್ದೇ. ಇದ್ರ ಮೇಲ್ಗಡೆ ಇರುವಂತ ಲೇಪನ?
ಇದನ್ನು ನಾವು ಅದು ಮಾಸ್ತಾ ಇರ್ತದೆ, ಕಲರ್ ಬಣ್ಣ ಹೋಗ್ತಾ ಇರ್ತದೆ.
ಹಾ.
ನಾವಂದ್ರೆ ಅದು ಹೋದಾಗ ಮತ್ತೆ ವಾಪಸ್ ಮಾಡ್ತಾ ಇರ್ಬೇಕು.
ಓ, ತುಂಬಾ ಕೆಲಸ ಆಗುತ್ತೆ ಇದಕ್ಕೆ.
ತುಂಬಾ ಕೆಲಸ ಉಂಟು, ಬೇಗಡಿ ಉಂಟು.
ಇದನ್ನ ಮೇಂಟೈನ್ ಮಾಡೋದು ಕಷ್ಟನಾ?
ಬೇಡ.
ಕಷ್ಟ ಕಷ್ಟ ಅಂದ್ರೆ ಅದನ್ನ ಸರಿಯಾಗಿ ಮಾಡ್ತಾ ಇರ್ಬೇಕು.
ಹಾ ಹಾ
ನಮಗೀಗ ನಾನು ಯಕ್ಷಗಾನ ಕಲಾವಿದನಾದ್ರಿಂದ ನನಗೆ ಅದನ್ನ ಮೇಂಟೈನ್ ಮಾಡೋದು ಕಷ್ಟ.
ಹಾ
ಈಗ ಅದನ್ನೇ ಮಾಡಿಕೊಂಡು ಈಗ ಡ್ರೆಸ್ ಬಾಡಿಗೆ ಕೊಡುವವರಿಗಾದ್ರೆ ಅದನ್ನೇ ಅವ್ರಿಗೆ ಬೇರೆ ಅದೊಂದೇ ಇರುವುದಿಲ್ಲ, ಉದ್ಯೋಗ ಇರುವುದಿಲ್ಲ.
ಹಾ.
ಇದನ್ನೇ ಮಾಡೋದಾದ್ರಿಂದ ಅವ್ರಿಗೆ ಪೂರೈಸ್ತದೆ.
ಈಗ ಯಾರಿಗಾದ್ರೂ ಹೊಸದ್ ಬೇಕು ಅಂದ್ರೆ ನೀವು ಮಾಡ್ಕೊಡ್ತೀರಾ?
ಇಲ್ಲ ಇಲ್ಲ
ಹಾ, ಇದನ್ನ ಯಾರಿಗೆ ಈಗ ಇಟ್ಟಿರೋದು ಇದು?
ಈಗ ನಾನು ನನ್ನ ತಂಡಕ್ಕೆ ನಾನು ನಂದೇ ಡ್ರೆಸ್ ತಗೊಂಡು ಹೋಗ್ತೇನೆ.
ನಿಮ್ಮ ಓಕೆ ಓಕೆ. ಇದೇನಮ್ಮ ಇದು?
ಇದು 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 ಬೇಗಡೆ ಅಂತ. ಇದು ಕಲರ್ ಹೋಗ್ತದೆ.
ಓ ಹೋ ಹೋ ಹೋ.
ಇದು ಮಾಡೋದು ಒಂದು 3 ತಿಂಗಳು 4 ತಿಂಗಳೊಳಗೆ ಅದು ನಾವು ಕಟ್ಟಿ ಕಟ್ಟಿ ಬೇವರಿಗೆ ಇದಕ್ಕೆಲ್ಲ ಕಲರ್ ಮಾಸ್ ಬಿಡ್ತದೆ.
ಹಾ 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 ಹಾ.
ಆಗ ಮತ್ತು ವಾಪಸ್ ಇದನ್ನ ಮತ್ತೆ ನಾವು ಮಾಡಬೇಕು.
ಯಾಕೆ ಈ ಕಲರ್ ತುಂಬಾ ಚೆನ್ನಾಗಿರುತ್ತೆ ಅಂದ್ರೆ ಲೈಟಿಂಗ್ ತುಂಬಾ ಚೆನ್ನಾಗಿ ಹೊಳೆಯುತ್ತೆ ಅದು ತುಂಬಾ.
ಹೌದು ಹೌದು ಹೌದು, ಹೊಡೆಯುತ್ತೆ. ಮತ್ತದು ಇದು ನೋಡಿ, ಇದು ಈ ಹಗಲು ಕಾಣುವಾಗ ನಮಗೆ ಅದರ ಅಷ್ಟು ಶೈನ್ ಬರುವುದಿಲ್ಲ, ಮಜಾ ಬರುವುದಿಲ್ಲ.
ಮಜಾ ಇಲ್ಲ. ಹಾ ಹೌದು.
ಮತ್ತು ಅದು ನಾವು ಧರಿಸಿದಾಗ ಅದು ಆ ಲೈಟ್ ಬೆಳಕಿನಲ್ಲಿ ಆ ವೈಭವವೇ ಬೇರೆ.
ಹ್ಮ್ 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 ಹ್ಮ್.
ಮತ್ತು ಯಕ್ಷಗಾನದ ಕಾಸ್ಟ್ಯೂಮ್ಗೆ ಒಂದು ವಿಶೇಷ ಅಂದರೆ ಬೇರೆ ಯಾವ ಕಲೆಯಲ್ಲೂ ಯಕ್ಷಗಾನದ ಕಾಸ್ಟ್ಯೂಮ್ಗಳಿಲ್ಲ.
ಹ್ಮ್. ಓ ಹೋ, ಹೌದು ಹೌದು.
ಯಾರು ಬಳಸುವುದಿಲ್ಲ. ಅದನ್ನು ಕಂಡುಹಿಡಿದವರು ಯಾವ ಪುಣ್ಯಾತ್ಮರೋ ಗೊತ್ತಿಲ್ಲ.
ಹ್ಮ್ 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 ಹೌದು.
ಪ್ರಾರಂಭದಲ್ಲಿ ಮೊದಲೆಲ್ಲ ಇದಕ್ಕೆಲ್ಲ ಈ ಆಕಾರ ಇರಲಿಲ್ಲ.
ಹಾ ಹಾ
ಆಗೆಲ್ಲ ನಿಮ್ಮಲ್ಲಿ ಅಂತ ಹೇಳ್ತಾರೆ ಗೊತ್ತಿಲ್ಲ, ನಮ್ಮಲ್ಲದು ಒಂದು ರೀತಿ ಮುಳ್ಳದು ಬರ್ತಿತ್ತು, ಮುಳ್ಳು ಥರ ಅದು ಮರದ, ಹೌದು ಹೌದು, ಅದರಿಂದ ಮಾಡ್ತಿದ್ರು.
ಹಾ. ಮುಳ್ಳು ತರ ಚುಚ್ಚೋದು ತರ ಅನ್ನಿಸ್ತಿತ್ತು. ಹೌದು. ಹಾ, ಜುಮ್ಮನ್ಕಾಯಿ ಕರೆಕ್ಟ್, ಹಂಗೆ ಹೇಳ್ತಾರೆ ನಮ್ಮೂರು.
ಇದೀಗ ಜುಮ್ಮನ ಮರ ಹೇಳ್ತಾರೆ, ಹಾಗೆ ಹೇಳ್ತಾರೆ, ಹೌದು, ಅದರಿಂದ ಮಾಡ್ತಿದ್ರು.
ಹೌದು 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 ಹೌದು. ಅದನ್ನ ಹಚ್ಕೊಂತಿದ್ರು ಅನ್ಸತ್ತಲ್ಲ.
ಹೌದು ಹೌದು.
ಹಾ ಹಾ.
ಈಗ ಮರದಿಂದ ಮಾಡ್ತಾರೆ. ಈಗ ಮತ್ತು ಮುಂದುವರೆದು ಪ್ಲಾಸ್ಟಿಕ್ ಬಂದಿದೆ. ಈಗ ಎಲ್ಲ ಇಡೀ ನಮ್ಮ ಯಕ್ಷಗಾನಕ್ಕೆ ಬೇಕಾದ ವೇಷದ ಸಾಮಗ್ರಿಗಳೆಲ್ಲವೂ ಪ್ಲಾಸ್ಟಿಕ್ನಿಂದ ರೆಡಿಯಾಗಿದೆ ಈಗ ಮಾಡಿಸಿದ್ದಾರೆ.
ಓ ಹೋ ಹೋ. ಓ, ಈಗ ಭಾರನು ಸ್ವಲ್ಪ ಕಡಿಮೆ ಆಗತ್ತಲ್ಲ.
ಹೌದು, ಭಾರ ಕಡಿಮೆ, ಕೆಲಸ ಕಡಿಮೆ, ಅದು ಭಾಳ ಅನುಕೂಲ.
ಹಾ. ಹ್ಮ್ ಹ್ಮ್ ಹ್ಮ್. ನಿಮ್ಗೆ ತುಂಬಾ ಇಷ್ಟನಾ ಮೇಡಮ್ ಇದು?
ಹೌದು,
ತುಂಬಾ ಇಷ್ಟ.
ಹೌದಾ?
ಅವಳಿಗೆ ಇಷ್ಟ ಇರೋದ್ರಿಂದಲೇ ನಾನು ಇಟ್ಕೊಂಡಿದ್ದೇನೆ. ನಾನೊಂದು ಸುಮಾರು ನಾನು ಅದನ್ನು ಮಾರಾಟ ಮಾಡುವ ಅಂತ ಹೇಳಿದ್ದೆ, ಆಗುದಿಲ್ಲ ಸುಮ್ಮನೆ ನೋಡ್ಕೊಳ್ಳಿಕ್ಕೆ, ಮತ್ತೆ ಅವಳೇ ಬೇಡ ಇರಲಿ ಅಂತ ಹೇಳಿದೆ.
<laughs> ಹಾ ಹಾ.
ಅವಳು ಭಾಳ ಇಂಟ್ರೆಸ್ಟ್.
ನಿಮ್ಮ ವೇಷಭೂಷಣದಲ್ಲಿ ಏನಾದ್ರೂ ಬದಲಾವಣೆ ಮಾಡಬೇಕು, ಈ ತರ ಮಾಡಿದ್ರೆ ಚೆನ್ನಾಗಿರುತ್ತೆ, ಆ ಥರ ಸಜೆಷನ್ ಮಾಡ್ತಾರಾ?
ಹಾಂ, ಮಾಡ್ತಾಳೆ ಮಾಡ್ತಾಳೆ, ಡ್ರೆಸ್ ಎಲ್ಲ ಅವಳೇ ಸಜೆಷನ್ ಮಾಡ್ತಾಳೆ.
ಹಾ ಹಾ ಹಾ. ಹಾ, ನಿಮ್ಮಿಬ್ರು ನೋಡೋದು ತುಂಬಾ ಖುಷಿ ಆಗುತ್ತೆ ನಮ್ಗೆ. ಯಾವಾಗ್ಲೂ ಹಿಂಗೆ ಇರಿ ಅನ್ಕಂತೀನಿ. ಯಾಕಂದ್ರೆ ಫ್ಯಾಮಿಲಿಯಿಂದ ಒಂದು ಈ ತರ ಸಪೋರ್ಟ್ ಸಿಕ್ಕಿದಾಗ ನಿಜವಾಗಿಯೂ ಅದನ್ನ ಉಳಿಸಿ ಬೆಳೆಸೋದಕ್ಕೆ ಎಲ್ರಿಗೂ ಚೆನ್ನಾಗಾಗುತ್ತೆ.
ಹೌದು ಹೌದು.
ಈಗ ಇವರು ಮಾಡ್ಬೋದು, ನೀವು ಮಾಡ್ಬೋದು, ನಿಮ್ಮ ಮಕ್ಕಳು ಮಾಡ್ಬೋದು, ನಿಮ್ಮನ್ನ ನೋಡಿ ಕಲಿಬಹುದು.
ಅಲ್ಲ, ಡ್ರೆಸ್ ಎಲ್ಲ ಅವಳೇ ಫುಲ್ ನಮ್ಮ ಯಕ್ಷಗಾನದ ಎಲ್ಲ ಸ್ಟಿಚಿಂಗ್ ಎಲ್ಲ ಅವಳೇ ಮಾಡೋದು,
ಸ್ಟಿಚಿಂಗ್ ಎಲ್ಲ ನಾನು.
ಹೌದಾ? ಓ ಹೋ ಹೋ.
ಸ್ವಂತ ಮಾಡ್ತಾಳೆ. ಹಾಗಾಗಿ ಅವಳಿಗೆ ಇಷ್ಟ.
ಎಷ್ಟು ಜನ ಹುಡುಗರು ಈಗ ನಿಮ್ಮ ಇದರಲ್ಲಿ?
ನಮಗೀಗ ಕೆಲಸದವರೊಂದು 2-3 ಜನ ಇರ್ತಾರೆ, ಮತ್ತು ಕಲಾವಿದರು 10-15 ಜನ ಕಲಾವಿದರಿದ್ದಾರೆ.
ಹಾ.
ಈಗ ನಮಗೆ ಬೇಕಾದವರು, ನಮ್ದಂದ್ರೆ ನಿರ್ದಿಷ್ಟವಾಗಿ ಇಂಥವ್ರಂತಿಲ್ಲ.
ಓಕೆ ಓಕೆ.
ಈಗ ತಂಡಕ್ಕೆ ನಾನು, ಬಳ್ಕೂರು ಕೃಷ್ಣಯಾಜಿಯವರು, ಬೇರುಳ್ಳಿ ವಿನಯ, ಹೆಲ್ಲೂರು ರಾಮಕೃಷ್ಣ ಹೆಗಡೆಯವರು ಎಲ್ಲ ಇದ್ದೇವೆ.
ಹಾ. ಹ್ಮ್ ಹ್ಮ್. Okay okay.
ಮತ್ತು ಜನ ಈಗ ಆಟ ಆಡಿಸುವವರು ಯಾರನ್ನು ಅಪೇಕ್ಷೆ ಪಡ್ತಾರೋ ಅವರನ್ನು ಕರ್ಕೊಂಡು ಬಂದು ಯಕ್ಷಗಾನ ಕೊಡೋದು ನಮಗೆ.
Yes yes yes.
ಆಗ ತುಂಬ ಕಾರ್ಯಕ್ರಮ ಸಿಗುತ್ತದೆ.
ಹ್ಮ್ ಹ್ಮ್. ನೋಡಿ, ಇವರ ಮನೆಗೆ ನಾವು ಇವತ್ತು ಇಲ್ಲಿಗೆ ಬಂದ್ವಿ. ಸೊ ತುಂಬಾ ಖುಷಿ ಆಯ್ತು ನನಗೆ. ಯಾಕಂದ್ರೆ ಸುತ್ತಮುತ್ತ ಎಲ್ಲ ನೋಡಿದ್ರು ಬರೀ ಯಕ್ಷಗಾನದ ಕೆಲವೊಂದು ಪರಿಕರಗಳೇ ಕಾಣಿಸುತ್ತೆ.
ಹೌದು,
ಒಂದು ಪ್ರಶಸ್ತಿ ಸಿಗ್ಲಿ, ಒಂದು ಮೊಮೆಂಟೋ ಸಿಗ್ಲಿ, ಏನೇ ಸಿಕ್ಕಿದ್ರು ಅದು ಯಕ್ಷಗಾನದ್ದೇ ಆಗಿದೆ, ಬೇರೆ ಏನೂ ಇಲ್ಲ.
ಹಾಂ, ಇಲ್ಲ ಇಲ್ಲ.
ಎಲ್ಲವೂ ಕೂಡ ಯಕ್ಷಗಾನದ್ದೇ ಕೊಟ್ಟಿದ್ದು ಅನ್ನೋದಕ್ಕೆ ಇವ್ರ ಮನೆನೇ ಉದಾಹರಣೆ ಅಂತ ಹೇಳ್ಬೋದು. ಸೊ ನನಗೆ ಇಲ್ಲಿಗೆ ಬರುವ ಮೂಲ ಉದ್ದೇಶ ಇವರನ್ನ ಕೂರಿಸ್ಬಿಟ್ಟು ಇವರ ಸಂಪೂರ್ಣ ಲೈಫ್ ಸ್ಟೋರಿಯನ್ನು ನಮ್ಮ ಹೆಗ್ಗದ್ದೆಯಲ್ಲಿ ಬಿತ್ತರಿಸಬೇಕು ಅನ್ನೋದು. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ಇದನ್ನು ಪ್ರಸಾರ ಮಾಡಿದ್ವಿ. ಸೊ ನಾಳೆ ಎಪಿಸೋಡಿಂದ ಇವರ ಲೈಫ್ ಸ್ಟೋರಿ ಕಂಟಿನ್ಯೂ ಆಗುತ್ತೆ. Studio Heggadde studio.